ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೂಪರ್ ಟೇಸ್ಟಿಯಾಗಿ ತುಂಬ ಡಿಫ್ರೆಂಟಾಗಿ ಉಪ್ಮಾನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ. ಉಪ್ಮಾನ ಇಷ್ಟಪಡದೇ ಇರೋರು ಕೂಡ ಈ ರೀತಿ ಉಪ್ಮಾ ಮಾಡಿಕೊಟ್ರೆ ಆಲ್ ಟೈಮ್ ಫೇವ್ರೇಟ್ ಉಪ್ಮಾ ಅಂತಾರೆ. ಡೈಲಿ ಉಪ್ಮಾ ಮಾಡಿಕೊಟ್ರು ಕೂಡ ತಿಂತಾರೆ. ನಿಜವಾಗ್ಲೂ ಅಷ್ಟು ಸೂಪರಾಗಿರುತ್ತೆ. ವಿಡಿಯೋನ ಮಿಸ್ ಮಾಡಬೇಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಫಸ್ಟು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ನಾನಿಲ್ಲಿ 1 ಕಪ್ಪು ಮಾಮೂಲಿ ಉಪ್ಮಾ ರವಾನ ತಗೊಂಡಿದ್ದೀನಿ. ಯಾವ ರವಾನಾದರೂ ತಗೋಬೋದು. ನಾನಿಲ್ಲಿ ಉಪ್ಮಾ ರವೆ ತಗೊಂಡಿದ್ದೀನಿ 1 ಕಪ್ಪು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 5-6 ನಿಮಿಷ ಚೆನ್ನಾಗಿ ರವೆನ ಹುರ್ಕೋಬೇಕು. ತುಂಬ ಜನ ಮಾಡೋ ಮಿಸ್ಟೇಕ್ ಏನಂದರೆ ರವೆನ ಸರಿಯಾಗಿ ಹುರಿಯಲ್ಲ, ಇಲ್ಲಾಂದರೆ ಹೈ ಫ್ಲೇಮ್ ಇಟ್ಕೊಂಡು ರವೆನ ಹುರಿಯೋದು. ಇನ್ನು ಕೆಲವರು ರವೆನೇ ಹುರಿಯಲ್ಲ. ಆ ರೀತಿ ಎಲ್ಲ ಮಾಡಿದ್ರೆ ರವೆ ನಮಗೆ ಉಪ್ಮಾ ಅನ್ನೋದು ಪರ್ಫೆಕ್ಟಾಗಿ ಆಗಲ್ಲ, ಅಂಟಂಟಿರುತ್ತೆ, ಬಂಕ ಬಂಕ ಥರ. ಈ ರೀತಿ ಏನಾದರೂ ರವೆನ ಪರ್ಫೆಕ್ಟಾಗಿ ಹುರಿದಿದ್ದೀವಿ ಅಂದರೆ ಉಪ್ಮಾ ಸೂಪರ್ ಅಂದರೆ ಸೂಪರ್ ಇರುತ್ತೆ. ರವೆನ ನಾವು ಈ ರೀತಿ ಹುರ್ಕೋಬೇಕು. ಬಣ್ಣ ನೋಡಿ ಯಾವ ರೀತಿ ಇದೆ ಅಂತ, ಈ ರೀತಿ ಇರಬೇಕು ರವೆ. ಇವಾಗ ಒಂದು ಪ್ಲೇಟಲ್ಲಿ ತಗೊಂಡು ನಾನು ಅದೇ ಬಾಣಲಿನ ಇಟ್ಕೊಂಡು 2 ಟೇಬಲ್ ಸ್ಪೂನು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಉಪ್ಮಾನಲ್ಲಿ ಸ್ವಲ್ಪ ಆಯಿಲ್ ಚೆನ್ನಾಗಿದ್ರೇ ಚೆನ್ನಾಗಿರೋದು. ಬೇಕಿದ್ದರೆ ತುಪ್ಪ ಹಾಕ್ಕೋಬೋದು ನೀವು ಎಣ್ಣೆ ಬದಲಾಗಿ. ಗೋಡಂಬಿ ಹಾಕ್ಕೊಂಡ್ರೆ ಉದುರು ಉಪ್ಮಾನಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಸೈಡ್ಗೆ ತಗೊಂಡು ಇದಕ್ಕೆ ಇವಾಗ ನಾವು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಕೂಡ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಉಪ್ಮಾನಲ್ಲಿ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಇವೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಮೀಡಿಯಮ್ ಸೈಜು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ಉದ್ದಕ್ಕಾದರೂ ಕಟ್ ಮಾಡ್ಕೋಬೋದು, ಈ ರೀತಿ ಆದರೂ ಕಟ್ ಮಾಡ್ಕೋಬೋದು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಹಸಿ ಕರಿಬೇವು ಕೂಡ ಅಷ್ಟೇ, ಉಪ್ಮಾನಲ್ಲಿ ಎಷ್ಟು ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಚಿಕ್ಕದೊಂದು ಟೊಮೆಟೊನ ಸಣ್ಣ ಕಟ್ ಮಾಡಿ ಹಾಕ್ಕೊತ ಇದ್ದೀನಿ. ಹುಳಿ ಟೊಮೆಟೊ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಟೇಸ್ಟು. ಟೊಮೆಟೊನೇ ಆ್ಯಡ್ ಮಾಡಿ, ಮಿಸ್ ಮಾಡಿದೆ. ಇವಾಗ ಟೊಮೆಟೊ ಬೇಯಲಿ ಸ್ವಲ್ಪ ಮುಚ್ಚಳ ಮುಚ್ಚಿ ಇವಾಗ ನಾವು ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ಕೊತ್ತಂಬರಿ ಎಷ್ಟು ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ನಾನಿಲ್ಲಿ 4 ಹಸಿಮೆಣ್ಸಿನ್ಕಾಯಿನ ಮುರಿದಾಕಿದ್ದೀನಿ. ನೀರನ್ನ ಸ್ವಲ್ಪ ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೋಬೇಕು. ಈ ಒಳಗಡೆ ಟೊಮೆಟೊ ಕೂಡ ಒಂದು 50% ಬೆಂದಿದೆ. ಇವಾಗ ಕಲಿಸ್ಕೊತ ನಾವು ಟೊಮೆಟೊನ ಹಾಗೇ ಮುಚ್ಚಳ ಮುಚ್ಚಿದೆ ಈ ರೀತಿ ಕಲಿಸ್ಕೊತ ಇದ್ದರೆ ಟೊಮೆಟೊ ಕೂಡ ತುಂಬ ಮೆತ್ತಕ್ಕಾಗುತ್ತೆ. ಟೊಮೆಟೊ ಫುಲ್ಲು ಮೆತ್ತಕ್ಕಾಗಬೇಕು. ಆ ನಂತರನೇ ನಾವು ಇದಕ್ಕೆ ಮಸಾಲಾನ ಸೇರಿಸ್ಕೋಬೇಕಾಗುತ್ತೆ. ಟೊಮೆಟೊ ಇದ್ದರೆ ಚೆನ್ನಾಗಿರಲ್ಲ.
ನೋಡಿ, ಇವಾಗೆಲ್ಲ ಕೂಡ ಟೊಮೆಟೊ ಮೆತ್ತಕ್ಕಾಗಿದೆ ಅಲ್ವಾ, ಟೊಮೆಟೊ ಪೀಸಸ್ ಆಗಿ ಕಾಣಿಸ್ತಿಲ್ಲ. ಈ ಟೈಮಲ್ಲಿ ನಾವು ರುಬ್ಕೊಂಡಂತಹ ಪೇಸ್ಟ್ನ ಹಾಕ್ಕೋಬೇಕು. ಪೇಸ್ಟ್ನ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ನೋಡಿ, ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಇದು ಕೂಡ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು 1 ಕಪ್ಪು ರವೆ ತಗೊಂಡಿದ್ವಲ್ಲ, ನಾನಿಲ್ಲಿ 2.5 ಕಪ್ಪು ನೀರನ್ನ ಸೇರಿಸ್ತಾ ಇದ್ದೀನಿ. ಅದೇ ಕಪ್ನಲ್ಲಿ ನೀರು ನಿಮಗೆ ಏನಾದರೂ ಸ್ವಲ್ಪ ಮೆತ್ತಗೆ ಬೇಕು ಅಂದರೆ 1 ಕಪ್ಪು ರವೆಗೆ 3.5 ಕಪ್ಪು ಅಥವಾ 4 ಕಪ್ಪು ನೀರನ್ನ ಹಾಕ್ಕೋಬೋದು. ಸ್ವಲ್ಪ ಮೆತ್ತ ಮೆತ್ತಕ್ಕಿರುತ್ತೆ. ಉದ್ರುದ್ರಾಗ ಬೇಕು ಅಂದರೆ 2.5 ಕಪ್ಪು ನೀರನ್ನ ಹಾಕ್ಕೊಂಡ್ರೆ ಉದ್ರುದ್ರಾಗುತ್ತೆ. ಮುಚ್ಚಳ ಮುಚ್ಚಿ ಚೆನ್ನಾಗಿ ಈ ರೀತಿ ಕುದಿ ಬರೋವರೆಗೂ ನೀರನ್ನ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿ ಬರಬೇಕು. ಈ ಟೈಮಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಸಾಲ್ಟನ್ನ ಹಾಕ್ಕೋಬೇಕು. ಒಂದ್ಸಲ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಲ್ಟನ್ನ ಹಾಕಿದ್ದೀವಲ್ವ, ಒಂದ್ಸಲ ಉಪ್ಪನ್ನ ಚೆಕ್ ಮಾಡಿಕೊಂಡು ಇವಾಗ ಲಾಸ್ಟಲ್ಲಿ ನಾವು ರವೆನ ಹಾಕ್ಕೊಂಡು ಸ್ವಲ್ಪ ಈ ರೀತಿ ತಿರುಗಿಸ್ಕೊತಾ ಇರಬೇಕು. ನಾವು ರವೆನ ಚೆನ್ನಾಗಿ ಹುರಿದ್ರೆ, ನಾವು ನೀರಲ್ಲಿ ರವೆನ ಹಾಕಿದಾಗ ರವೆ ಉಂಡೆ ಕೂಡ ಕಟ್ಟಲ್ಲ, ಗಂಟು ಕಟ್ಟುತ್ತಲ್ವ, ನಾವು ಅವಾಗೇ ಗೊತ್ತಾಗುತ್ತೆ ನಮಗೆ ರವೆನ ಪರ್ಫೆಕ್ಟಾಗಿ ಹುರಿದಿದ್ದೀವ ಇಲ್ವಾ ಅನ್ನೋದು ಕೂಡ. ನೋಡಿ, ಈ ರೀತಿ ರವೆನ ಹಾಕ್ಕೊಂಡು ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ರವೆನ ಹಾಕ್ಕೋಬೇಕು. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವು 1 ಅಥವಾ 2 ನಿಮಿಷ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಇದು ರವೆ ಸ್ವಲ್ಪ ಅರಳೋವರೆಗೂ ಬಿಡಬೇಕು. ಎಣ್ಣೆ ಬದಲಾಗಿ ತುಪ್ಪನ ಹಾಕ್ಕೋಬೋದು. ಹಾಗೆಯೇ ನಿಮ್ಗೆ ಮಸಾಲೆ ಇಷ್ಟ ಆಗೋದಾದರೆ ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಒಂದು ವೇಳೆ ಮಸಾಲೆ ಬೇಡ ಅನ್ನೋದಾದರೆ ಮಾಮೂಲಿ ಈ ರೀತಿ ಮಾಡ್ಕೋಬೋದು, ತುಂಬ ಸೂಪರ್ ಟೇಸ್ಟಿಯಾಗಿರುತ್ತೆ. ಖಂಡಿತ ಈ ರೀತಿ ಒಂದು ಸಲ ಉಪ್ಮಾನ ಟ್ರೈ ಮಾಡಿ. ಏನಿಲ್ಲ, ರವೆನ ಚೆನ್ನಾಗಿ ಹುರ್ಕೊಂಡ್ರೆ ನಮಗೆ ಯಾವ ರೀತಿ ಉಪ್ಮಾ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಉಪ್ಮಾ ಇಷ್ಟಪಡದೇ ಇರೋರು ಕೂಡ ಈ ರೀತಿ ಉಪ್ಮಾನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಉಪ್ಮಾನ ತಿಂತಾರೆ. ಖಂಡಿತ ಟ್ರೈ ಮಾಡಿ ನೀವು ಕೂಡ. ಇನ್ನೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಾಮೆಂಟ್ನಲ್ಲಿ ತಿಳಿಸಿ. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಅಷ್ಟೇ. Thanks for watching.